ತರ ದ್ವಿತೀಯ ಪಿಯುಸಿ ಪರೀಕ್ಷೆ ಒಂದರ ಫಲಿತಾಂಶದ ಅಂಕಿಅಂಶಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾರ್ಚ್ ಒಂದನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ದ್ವಿತೀಯ ಪಿ ಯು ಸಿಯ ಎಕ್ಸಾಮಿನೇಷನ್ ಒನ್ ನಡೆದಿದೆ ರಾಜ್ಯಾದ್ಯಂತ ಸಾವಿರದ ನೂರ ಇಪ್ಪತ್ನಾಲ್ಕು ಕೇಂದ್ರಗಳಲ್ಲಿ. ಮತ್ತು ಈ ಏನು ಎಕ್ಸಾಮಿನೇಷನ್ ಆಯಿತು ಅದರ ಮೌಲ್ಯಮಾಪನವನ್ನ ನಾವು ಎಪ್ಪತ್ತು ಮೌಲ್ಯಮಾಪನ ಕೇಂದ್ರಗಳಲ್ಲಿ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ನಡೆಸಿದ್ದೀವಿ. ಈ ಬಾರಿ ಮೌಲ್ಯಮಾಪನ ಕಾರ್ಯದಲ್ಲಿ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ಮೌಲ್ಯಮಾಪಕರನ್ನ ನಾವು ಉಪಯೋಗಿಸಿದ್ದೀವಿ. ಪರೀಕ್ಷೆಗೆ ಅರ್ಹರಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಆರು ಲಕ್ಷ ತೊಂಬತ್ತೆಂಟು ಸಾವಿರ ಮುನ್ನೂರ ಎಪ್ಪತ್ತೆಂಟು ವಿದ್ಯಾರ್ಥಿಗಳು. ಅದರಲ್ಲಿ ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳ ಸಂಖ್ಯೆ ಆರು ಲಕ್ಷ ಎಂಬತ್ತೊಂದು ಸಾವಿರದ ಎಪ್ಪತ್ತೊಂಬತ್ತು. ಒಟ್ಟು ಹದಿನೇಳು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ವಿದ್ಯಾರ್ಥಿಗಳು ಎಲ್ಲ ವಿಷಯಗಳಲ್ಲಿ ಗೈರ್ಹಾಜರಾಗಿದ್ದಾರೆ. ತೇರ್ಗಡೆಯಾದ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಐದು ಲಕ್ಷದ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಶೇಕಡವಾರು ಉತ್ತೀರ್ಣತಾ ಪ್ರಮಾಣ ಎಂಬತ್ತೊಂದು ಪಾಯಿಂಟ್ ಒಂದು ಐದು eighty one point one five percentage ಇದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಪ್ರಮಾಣ seventy four point six seven percentage ಇತ್ತು. ಈ ಬಾರಿ ಏನು ನಮ್ಮ ಫಲಿತಾಂಶ ಇದೆ, it is an increase of six point four eight percentage. ಫಲಿತಾಂಶವನ್ನ ಕಾಲೇಜ್ಗಳಲ್ಲಿ ಇವತ್ತಿನ ದಿನ ಮಧ್ಯಾಹ್ನ ಮೂರು ಗಂಟೆ ನಂತರ ಪಡ್ಕೊಳ್ಬೋದಾಗಿದೆ ಮತ್ತು ಹನ್ನೊಂದು ಗಂಟೆ ನಂತರ kar results dot N I C dot ಇನ್ನಲ್ಲಿ ಕೂಡ ಇದು ಆನ್ಲೈನ್ ನಮ್ಮ ರಿಸಲ್ಟ್ಸು ಅವೈಲಬಲ್ ಆಗೋದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡನ್ನ ನಾವು ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ನಡೆಸ್ತಾ ಇದ್ದೀವಿ. ಅದರ ಟೈಮ್ ಟೇಬಲ್ ಅನ್ನು ಕೂಡ ನಾವು ನಿಮಗೆ ಕೊಟ್ಟಿದ್ದೀವಿ ಮತ್ತು ಇದನ್ನ ನಮ್ಮ ಇಲಾಖಾ ವೆಬ್ಸೈಟ್ನಲ್ಲಿಯೂ ಕೂಡ ನಾವು ಪಬ್ಲಿಷ್ ಮಾಡ್ತೀವಿ. ವಿದ್ಯಾರ್ಥಿಗಳ ಪ್ರಕಾರದ ಫಲಿತಾಂಶದ ಅಂಕಿ ಅಂಶಗಳನ್ನ ಹೇಳೋದಾದ್ರೆ, ಹೊಸಬರು ಅಂದ್ರೆ ಫ್ರೆಶರ್ಸ್ ವಿದ್ಯಾರ್ಥಿಗಳು ಹಾಜರಾದವರು ಆರು ಲಕ್ಷ ಇಪ್ಪತ್ತೆರಡು ಸಾವಿರ ಎಂಟುನೂರ ಹತ್ತೊಂಬತ್ತು. ಇದರಲ್ಲಿ ಐದು ಲಕ್ಷ ಇಪ್ಪತ್ತಾರು ಸಾವಿರ ಎಂಟುನೂರ ಐವತ್ತೆಂಟು ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ. ಆ ಇದರ ಫಲಿತಾಂಶದ ಶೇಕಡವಾರು ಉತ್ತೀರ್ಣ ಪ್ರಮಾಣ eighty four point five nine percentage ಇದೆ. ಪುನರಾವರ್ತಿತ ವಿದ್ಯಾರ್ಥಿಗಳು ಮೂವತ್ತಾರು ಸಾವಿರದ ಏಳು ವಿದ್ಯಾರ್ಥಿಗಳು ಹಾಜರಾಗಿದ್ರು. ಅದರಲ್ಲಿ ಹದಿನೈದು ಸಾವಿರ ನೂರ ಹದಿನಾರು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಇದರ ಶೇಕಡವಾರು ಉತ್ತೀರ್ಣ ಪ್ರಮಾಣ forty one point nine eight percentage ಇದೆ. ಖಾಸಗಿ ವಿದ್ಯಾ ಅಭ್ಯರ್ಥಿಗಳು ಇಪ್ಪತ್ತೆರಡು ಸಾವಿರದ ಇನ್ನೂರ ಐವತ್ಮೂರಿತ್ತು. ಅದರಲ್ಲಿ ತೇರ್ಗಡೆಯಾದವರು ಹತ್ತು ಸಾವಿರದ ಏಳ್ನೂರ ಹದಿನಾರು. ಇಲ್ಲಿ ಉತ್ತೀರ್ಣತೆ ಪ್ರಮಾಣ ನಲವತ್ತೆಂಟು ಪಾಯಿಂಟ್ ಒಂದು ಆರು. ಒಟ್ಟಾರೆ ಹಾಜರಾದವರು ಆರು ಲಕ್ಷ ಎಂಬತ್ತೊಂದು ಸಾವಿರ ಎಪ್ಪತ್ತೊಂಬತ್ತು. ಇದರಲ್ಲಿ ತೇರ್ಗಡೆಯಾದವರು ಐದು ಲಕ್ಷ ಐವತ್ತೆರಡು ಸಾವಿರ ಆರುನೂರ ತೊಂಬತ್ತು. ಶೇಕಡವಾರು ಉತ್ತೀರ್ಣ ಪ್ರಮಾಣ eighty one point one five percentage. ಇನ್ನು ಸಂಯೋಜನೆವಾರು ಫಲಿತಾಂಶ ಹೇಳೋದಾದ್ರೆ, ಕಲಾ ವಿಭಾಗದಲ್ಲಿ one lakh eighty seven thousand eight ninety one students ಹಾಜರಾಗಿದ್ರು. ಅದರಲ್ಲಿ ಉತ್ತೀರ್ಣ ಆಗಿರೋದು ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ನಾಲ್ಕುನೂರ ನಲವತ್ತೆಂಟು, sixty eight point three six percentage. ವಾಣಿಜ್ಯ ವಿಭಾಗದಲ್ಲಿ two lakh fifteen thousand three fifty seven students appear ಆಗಿದ್ರು. ಅದರಲ್ಲಿ ಉತ್ತೀರ್ಣ ಆಗಿರೋರು one lakh seventy four thousand three hundred and fifteen, eighty point nine four percent ಉತ್ತೀರ್ಣತಾ ಪ್ರಮಾಣ ಶೇಕಡ. ವಿಜ್ಞಾನ ವಿಷಯದಲ್ಲಿ, ವಿಜ್ಞಾನ ಸಂಯೋಜನೆಯಲ್ಲಿ ಎರಡು ಲಕ್ಷ ಎಪ್ಪತ್ತೇಳು ಸಾವಿರ ಎಂಟುನೂರ ಮೂವತ್ತೊಂದು ಮಕ್ಕಳು ಹಾಜರಾಗಿದ್ರು ವಿದ್ಯಾರ್ಥಿಗಳು. ಅದರಲ್ಲಿ ಉತ್ತೀರ್ಣರಾದವರು ಎರಡು ಲಕ್ಷ ನಲವತ್ತೊಂಬತ್ತು ಸಾವಿರ ಒಂಬೈನೂರ ಇಪ್ಪತ್ತೇಳು. ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ತೊಂಬತ್ತು ಪಾಯಿಂಟ್ ನೈನ್ ಸಿಕ್ಸ್ ಇದೆ. ಒಟ್ಟು ಈಗಾಗಲೇ ನಾನು ಹೇಳಿರೋ ರೀತಿಯಲ್ಲಿ eighty one point one five percentage ನಮ್ಮದು ಫಲಿತಾಂಶದ ಪ್ರಮಾಣ ಇದೆ. ಇನ್ನು ಲಿಂಗವಾರು ಫಲಿತಾಂಶ ಹೇಳೋದಾದ್ರೆ, ಈ ವರ್ಷ ಬಾಲಕರು ಮೂರು ಲಕ್ಷ ಇಪ್ಪತ್ತೊಂದು ಸಾವಿರ ನಾಲ್ಕುನೂರ ಅರವತ್ತೇಳು ಬಾಲಕರು ಹಾಜರಾಗಿದ್ರು. ಅದರಲ್ಲಿ ತೇರ್ಗಡೆಯಾಗಿರೋದು ಎರಡು ಲಕ್ಷ ನಲವತ್ತೇಳು ಸಾವಿರ ನಾಲ್ಕುನೂರ ಎಪ್ಪತ್ತೆಂಟು, ಶೇಕಡವಾರು ಉತ್ತೀರ್ಣ seventy six point nine eight. ಬಾಲಕಿಯರು ಮೂರು ಲಕ್ಷ ಐವತ್ತೊಂಬತ್ತು ಸಾವಿರ ಆರುನೂರ ಹನ್ನೆರಡು ಬಾಲಕಿಯರು ಈ ಪರೀಕ್ಷೆಗೆ ಹಾಜರಾಗಿದ್ರು. ಅದರಲ್ಲಿ ತೇರ್ಗಡೆಯಾದವರು ಮೂರು ಲಕ್ಷ ಐದು ಸಾವಿರ ಇನ್ನೂರ ಹನ್ನೆರಡು, ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ನಾಲ್ಕು point eight seven, eighty four point eight seven pass percentage ಇದೆ. ನಗರ ಮತ್ತು ಗ್ರಾಮಾಂತರ ಪ್ರದೇಶದ ಫಲಿತಾಂಶವನ್ನ ಹೇಳೋದಾದ್ರೆ, ನಗರ ಪ್ರದೇಶದಲ್ಲಿ ದಲ್ಲಿನ ವಿದ್ಯಾರ್ಥಿಗಳು ಐದು ಲಕ್ಷ ಮೂವತ್ತೆರಡು ಸಾವಿರ ಏಳ್ನೂರ ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ರು. ಅದರಲ್ಲಿ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ಅರವತ್ತು ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ತೊಂದು ಪಾಯಿಂಟ್ ಒಂದು ಸೊನ್ನೆ. ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ಒಂದು ಲಕ್ಷ ನಲವತ್ತೆಂಟು ಸಾವಿರ ಮುನ್ನೂರ ಐವತ್ತು, ತೇರ್ಗಡೆಯಾದವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಆರುನೂರ ಮೂವತ್ತು, ಶೇಕಡವಾರು ಉತ್ತೀರ್ಣ ಎಂಬತ್ತೊಂದು ಪಾಯಿಂಟ್ ಮೂರು ಒಂದು. ಕಲಾ ವಿಭಾಗದಲ್ಲಿ ಆ, ಈಗಾಗಲೇ ನಾನು ನಿಮಗೆ ಹೇಳಿದ್ದೀನಿ. ಇದರಲ್ಲಿ ಹೊಸಬರು ಮಾತ್ರ ನಾವು ಹೇಳೋದಾದ್ರೆ, ಅಂದ್ರೆ ಫ್ರೆಶರ್ಸ್ ಅವ್ರದ್ದು ಮಾತ್ರ ಅಂಕಿಅಂಶ ಹೇಳೋದಾದ್ರೆ, ಕಲಾ ವಿಭಾಗದಲ್ಲಿ one lakh fifty six thousand four thirty six students appear ಆಗಿದ್ರು. ಅದರಲ್ಲಿ ಒಂದು ಲಕ್ಷ ಹದಿಮೂರು ಸಾವಿರ ಏಳ್ನೂರ ಐವತ್ತೆರಡು ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ. Seventy two point seven one ಇದು ಪರ್ಸೆಂಟೇಜ್ ಆಫ್ ಪಾಸಿಂಗ್ ಸ್ಟೂಡೆಂಟ್ಸ್ ಇದೆ. ವಾಣಿಜ್ಯ ವಿಭಾಗದಲ್ಲಿ one lakh ninety five thousand nine hundred and nine students appear ಆಗಿದ್ರು. ಅದರಲ್ಲಿ ತೇರ್ಗಡೆಯಾದವರು one lakh sixty six thousand three sixty two, eighty four point nine two percentage ಇದೆ. ವಿಜ್ಞಾನ ವಿಭಾಗದಲ್ಲಿ two lakh seventy thousand four hundred and seventy four students appear ಆಗಿದ್ರು. ತೇರ್ಗಡೆಯಾದವರು two lakh forty six thousand seven forty four, ಶೇಕಡವಾರು ninety one point two three. ಒಟ್ಟಾರೆ six lakh twenty two thousand eight hundred and nineteen fresher students appear ಆಗಿದ್ರು ಎಕ್ಸಾಮಿನೇಷನ್ ಅಲ್ಲಿ. ಅದರಲ್ಲಿ ತೇರ್ಗಡೆಯಾದವರು five lakh twenty six thousand eight hundred and fifty eight, ಶೇಕಡವಾರು ಉತ್ತೀರ್ಣ eighty four point five nine percentage ಇದೆ. ವರ್ಗವಾರು ಫಲಿತಾಂಶವನ್ನ ಹೇಳೋದಾದ್ರೆ, ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದಂತಹ ವಿದ್ಯಾರ್ಥಿಗಳು ಹಾಜರಾದವರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಐದುನೂರ ಐವತ್ತೆರಡು, ತೇರ್ಗಡೆಯಾದವರು ತೊಂಬತ್ತು ಸಾವಿರ ಎಂಟುನೂರ ತೊಂಬತ್ತೇಳು, ಶೇಕಡವಾರು ಉತ್ತೀರ್ಣ ಎಪ್ಪತ್ತೆರಡು ಪಾಯಿಂಟ್ ನಾಲ್ಕು ಸೊನ್ನೆ. ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ನಲವತ್ತೈದು ಸಾವಿರ ನಾಲ್ಕುನೂರ ಎಂಬತ್ತಾರು, ತೇರ್ಗಡೆಯಾದವರು ಮೂವತ್ತ್ಮೂರು ಸಾವಿರ ನೂರ ಆರು, ಶೇಕಡವಾರು ಉತ್ತೀರ್ಣ ಎಪ್ಪತ್ತೆರಡು ಪಾಯಿಂಟ್ ಏಳು ಎಂಟು. ಕ್ಯಾಟಗರಿ ಒನ್ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ನಲವತ್ತೇಳು ಸಾವಿರ ಎಂಟುನೂರ ಐವತ್ತಾರು, ತೇರ್ಗಡೆಯಾದವರು ಮೂವತ್ತೆಂಟು ಸಾವಿರ ಏಳ್ನೂರ ಎಪ್ಪತ್ತೊಂಬತ್ತು, ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ತೊಂದು ಪಾಯಿಂಟ್ ಸೊನ್ನೆ ಮೂರು. ಟೂ ಎ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ನೂರ್ ಒಂದು ಲಕ್ಷ ನಲವತ್ತೇಳು ಸಾವಿರ ನಾಲ್ಕುನೂರ ಇಪ್ಪತ್ತೈದು, ತೇರ್ಗಡೆಯಾದವರು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಒಂಬೈನೂರ ಹನ್ನೊಂದು, ಶೇಕಡವಾರು ಉತ್ತೀರ್ಣ ಎಂಬತ್ತು ನಾಲ್ಕು ಪಾಯಿಂಟ್ ಜೀರೋ ಐದು ಪರ್ಸೆಂಟೇಜ್. ಟೂ ಬಿ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಹಾಜರಾದವರು ಎಪ್ಪತ್ತೊಂಬತ್ತು ಸಾವಿರ ಇನ್ನೂರ ಎಪ್ಪತ್ನಾಲ್ಕು, ತೇರ್ಗಡೆಯಾದವರು ಅರವತ್ತ್ಮೂರು ಸಾವಿರ ನೂರ ನಲವತ್ತೊಂಬತ್ತು, ಶೇಕಡವಾರು ಉತ್ತೀರ್ಣ ಎಪ್ಪತ್ತೊಂಬತ್ತು ಪಾಯಿಂಟ್ ಆರು ಆರು. ತ್ರೀ ಎ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಹಾಜರಾದವರು ಅರವತ್ನಾಲ್ಕು ಸಾವಿರ ಎಂಟುನೂರ ಇಪ್ಪತ್ತಾರು, ತೇರ್ಗಡೆಯಾದವರು ಐವತ್ತಾರು ಸಾವಿರ ಏಳ್ನೂರ ಎಂಬತ್ತು, ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ತೇಳು ಪಾಯಿಂಟ್ ಐದು ಒಂಬತ್ತು.
ತ್ರೀ ಬಿ ವರ್ಗಕ್ಕೆ ಸೇರಿದಂಥ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ಒಂದು ಲಕ್ಷ ಆರು ಸಾವಿರ ಒಂಬೈನೂರ ಎಪ್ಪತ್ನಾಲ್ಕು, ತೇರ್ಗಡೆಯಾದವರು ತೊಂಬತ್ತು ಸಾವಿರ ನಾನ್ ನಾಲ್ಕುನೂರ ಎಪ್ಪತ್ತೇಳು, ಶೇಕಡವಾರು ಉತ್ತೀರ್ಣ ಪ್ರಮಾಣ ಎಂಬತ್ನಾಲ್ಕು ಪಾಯಿಂಟ್ ಐದು ಎಂಟು. ಸಾಮಾನ್ಯ ವರ್ಗಕ್ಕೆ ಸೇರಿದಂಥ ವಿದ್ಯಾರ್ಥಿಗಳು ಒಟ್ಟು ಹಾಜರಾದವರು ಅರವತ್ತ್ಮೂರು ಸಾವಿರ ಎಂಟು ಆರುನೂರ ಎಂಬತ್ತಾರು, ತೇರ್ಗಡೆಯಾದವರು ಐವತ್ತೈದು ಸಾವಿರ ಐದುನೂರ ತೊಂಬತ್ತೊಂದು, ಶೇಕಡವಾರು ಉತ್ತೀರ್ಣ ಎಂಬತ್ತೇಳು ಪಾಯಿಂಟ್ ಎರಡು ಒಂಬತ್ತು. ಮಾಧ್ಯಮವಾರು ಫಲಿತಾಂಶ, ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದು ಹಾಜರಾದಂಥವರು ಎರಡು ಲಕ್ಷ ಐವತ್ತು ಸಾವಿರ ನಾಲ್ಕುನೂರ ಅರವತ್ತೇಳು ವಿದ್ಯಾರ್ಥಿಗಳು, ಅದರಲ್ಲಿ ತೇರ್ಗಡೆಯಾದವರು ಒಂದು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಐವತ್ತೊಂದು, ಶೇಕಡವಾರು ಉತ್ತೀರ್ಣ ಎಪ್ಪತ್ತು ಪಾಯಿಂಟ್ ನಲವತ್ತೊಂದು. ಆಂಗ್ಲ ಮಾಧ್ಯಮದಲ್ಲಿ, ಇಂಗ್ಲಿಷ್ ಮಾಧ್ಯಮದಲ್ಲಿ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳ ಹಾಜರಾದ ಸಂಖ್ಯೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಆರುನೂರ ಹನ್ನೆರಡು, ತೇರ್ಗಡೆಯಾದವರು ಮೂರು ಲಕ್ಷ ಎಪ್ಪತ್ತಾರು ಸಾವಿರ ಮುನ್ನೂರ ಮೂವತ್ತೊಂಬತ್ತು, ಶೇಕಡವಾರು ಉತ್ತೀರ್ಣ ಎಂಬತ್ತೇಳು ಪಾಯಿಂಟ್ ನಾಲ್ಕು ಸೊನ್ನೆ. ರಾಜ್ಯದಲ್ಲಿ ವಿವಿಧ ಶ್ರೇಣಿಗಳಲ್ಲಿ ಉತ್ತೀರ್ಣವಾಗಿರುವ ಒಟ್ಟಾರೆ ಒಟ್ಟಾರೆ ವಿದ್ಯಾರ್ಥಿಗಳ ವಿವರ. ಡಿಸ್ಟಿಂಕ್ಷನ್ ಉನ್ನತ ಶ್ರೇಣಿಯಲ್ಲಿ ಒಂದು ಲಕ್ಷ ಐವತ್ಮೂರು ಸಾವಿರ ಮುನ್ನೂರ ಎಪ್ಪತ್ತು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಪ್ರಥಮ ದರ್ಜೆ ಶೇಕಡ ಎಂಬತ್ತೈದಕ್ಕಿಂತ ಕಡಿಮೆ ಹಾಗೂ ಶೇಕಡ ಅರವತ್ತು ಅಥವಾ ಅರವತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಎರಡು ಲಕ್ಷ ಎಂಬತ್ತೊಂಬತ್ತು ಸಾವಿರ ಏಳ್ನೂರ ಮೂವತ್ತ್ಮೂರು. ದ್ವಿತೀಯ ದರ್ಜೆ ಶೇಕಡ ಅರವತ್ತಕ್ಕಿಂತ ಕಡಿಮೆ ಹಾಗೂ ಶೇಕಡ ಐವತ್ತು ಅಥವಾ ಐವತ್ತಕ್ಕಿಂತ ಹೆಚ್ಚು ಅಂಕ ಪಡೆದವರು ಎಪ್ಪತ್ತೆರಡು ಸಾವಿರ ತೊಂಬತ್ತೆಂಟು. ತೃತೀಯ ದರ್ಜೆ ಶೇಕಡ ಐವತ್ತಕ್ಕಿಂತ ಕಡಿಮೆ ಅಂಕಗಳು ಪಡೆದು ಪಡೆದ ಪಡೆದು ಉತ್ತೀರ್ಣರಾದ ವಿದ್ಯಾರ್ಥಿಗಳ ಸಂಖ್ಯೆ ಮೂವತ್ತೇಳು ಸಾವಿರ ನಾಲ್ಕುನೂರ ಎಂಬತ್ತೊಂಬತ್ತು. ಒಟ್ಟು ಐದು ಲಕ್ಷ ಐವತ್ತೆರಡು ಸಾವಿರ ಆರುನೂರ ತೊಂಬತ್ತು ವಿದ್ಯಾರ್ಥಿಗಳು. ನೂರಕ್ಕೆ ನೂರು ಅಂಕಗಳನ್ನು ಗಳಿಸಿದ ವಿವರವನ್ನ ನಾವು ನಿಮಗೆ ಆಗ್ಲೇ ಶೇರ್ ಮಾಡಿದ್ದೀವಿ. ಆ ಜಿಲ್ಲೆಗಳ ಶೇಕಡವಾರು ಫಲಿತಾಂಶ, ಇದರಲ್ಲಿ ನಾವು ಫ್ರೆಶರ್ ಸ್ಟೂಡೆಂಟ್ಸ್ ಅಥವಾ ಹೊಸಬರನ್ನ ಮಾತ್ರ ಕನ್ಸಿಡರ್ ಮಾಡಿ ಈ ಒಂದು ರ್ಯಾಂಕಿಂಗ್ ಅನ್ನ ಕೊಟ್ಟಿರೋದು. ಪ್ರಥಮ ಸ್ಥಾನದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ತೊಂಬತ್ತೇಳು ಪಾಯಿಂಟ್ ಮೂವತ್ತು ಮೂರು ಏಳು ಪರ್ಸೆಂಟೇಜ್ ರಿಸಲ್ಟ್ ಬಂದಿದೆ. ಎರಡನೇ ಸ್ಥಾನದಲ್ಲಿ ಉಡುಪಿ ಜಿಲ್ಲೆ ತೊಂಬತ್ತಾರು ಪಾಯಿಂಟ್ ಎಂಟು ಸೊನ್ನೆ, ಮೂರನೇ ಸ್ಥಾನದಲ್ಲಿ ವಿಜಯಪುರ ಜಿಲ್ಲೆ ತೊಂಬತ್ನಾಲ್ಕು ಪಾಯಿಂಟ್ ಎಂ ಎಂಟು ಒಂಬತ್ತು, ನಾಲ್ಕನೇ ಸ್ಥಾನದಲ್ಲಿ ಉತ್ತರ ಕನ್ನಡ ಜಿಲ್ಲೆ ತೊಂಬತ್ತೆರಡು ಪಾಯಿಂಟ್ ಐದು ಒಂದು, ಐದನೇ ಸ್ಥಾನದಲ್ಲಿ ಕೊಡಗು ಜಿಲ್ಲೆ ತೊಂಬತ್ತೆರಡು ಪಾಯಿಂಟ್ ಒಂದು ಮೂರು. ಈ ರೀತಿ ಎಲ್ಲ ಜಿಲ್ಲೆಗಳ ನಾವು ಅಂಕಿ ಅಂಶವನ್ನ ನಿಮ್ಗೆ ಕೊಟ್ಟಿದ್ದೀವಿ.
ಆ, ಇನ್ನು ವಿಶೇಷ ಚೇತನ ವಿದ್ಯಾರ್ಥಿಗಳ ಆ, ಫಲಿತಾಂಶ ಆಟಿಸಮ್ ನಿಂದ ಆಟಿಸಮ್ ವಿದ್ಯಾರ್ಥಿಗಳು ಅವರು ಹಾಜರಾದವರು ಅರವತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ರು. ಅದರಲ್ಲಿ ಇಪ್ಪತ್ಮೂರು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಆ, ಮೂವತ್ತೆಂಟು ಪಾಯಿಂಟ್ ಮೂರು ಮೂರು ಶೇಕಡವಾರು ಉತ್ತೀರ್ಣ. ಸೆರೆಬ್ರಲ್ ಪಾಲ್ಸಿ ಆ, ಈ ವಿದ್ಯಾರ್ಥಿಗಳು ಅರವತ್ತು ಆ, ವಿದ್ಯಾರ್ಥಿಗಳು ಹಾಜರಾಗಿದ್ರು. ಅದರಲ್ಲಿ ತೇರ್ಗಡೆ ಆಗಿರೋರು ಮೂವತ್ತೊಂಬತ್ತು, ಅರವತ್ತೈದು ಪ್ರತಿಶತ ಶೇಕಡ ಉತ್ತೀರ್ಣ. ಶ್ರವಣ ದೋಷ ಉಳ್ಳಂತ ವಿದ್ಯಾರ್ಥಿಗಳು ಎಂಟ್ನೂ ಎರಡ್ನೂರ ಎಂಬತ್ತ ಎರಡು, ಅದರಲ್ಲಿ ತೇರ್ಗಡೆ ಆದವರು ನೂರ ಅರವತ್ತೆಂಟು, ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಐದು ಏಳು ಪರ್ಸೆಂಟೇಜ್. ಲರ್ನಿಂಗ್ ಡಿಸಬಿಲಿಟಿ ಇರುವಂತಹ ವಿದ್ಯಾರ್ಥಿಗಳು ನೂರ ಅರವತ್ತಾರು ಹಾಜರಾಗಿದ್ದರು. ಅದರಲ್ಲಿ ತೇರ್ಗಡೆಯಾದವರು ನೂರ ಎಂಟು, ಅರವತ್ತೈದು ಪಾಯಿಂಟ್ ಝೀರೋ ಆರು ಸೊನ್ನೆ ಆರು ಪ್ರತಿಶತ. ಲೋಕೋಮೋಟರ್ ಇಂಪೇರ್ಮೆಂಟ್ ಇರುವಂತಹ ವಿದ್ಯಾರ್ಥಿಗಳು ಆರುನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಅದರಲ್ಲಿ ತೇರ್ಗಡೆಯಾದವರು ಮುನ್ನೂರ ತೊಂಬತ್ತೊಂಬತ್ತು, ಅರವತ್ನಾಲ್ಕು ಪಾಯಿಂಟ್ ನಾಲ್ಕು ಆರು. ಮೆಂಟಲ್ ರಿಟಾರ್ಡೇಷನ್ ಇರುವಂಥ ವಿದ್ಯಾರ್ಥಿಗಳು ತೊಂಬತ್ತಾರು, ಅದರಲ್ಲಿ ಅರವತ್ತೆರಡು ಮಕ್ಕಳು ಆ, ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ, ಅರವತ್ನಾಲ್ಕು ಪಾಯಿಂಟ್ ಐದು ಎಂಟು ಪ್ರತಿಶತ. ಮಲ್ಟಿಪಲ್ ಡಿಸೆಬಿಲಿಟಿ ಇರುವಂಥ ನೂರ ನೂರ ಹನ್ನೊಂದು ಆ, ವಿದ್ಯಾರ್ಥಿಗಳು ಹಾಜರಾಗಿದ್ದು, ಅದರಲ್ಲಿ ಅರವತ್ತೊಂಬತ್ತು ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ, ಅರವತ್ತೆರಡು.
ಈಗ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ಉತ್ತರ ಪತ್ರಿಕೆಯ ಸ್ಕ್ಯಾನ್ಡ್ ಕಾಪೀಸನ್ನು ವಿದ್ಯಾರ್ಥಿಗಳು ನಮ್ಮ K S E A B ವೆಬ್ಸೈಟ್ನಲ್ಲಿ, ಪೋರ್ಟಲ್ನಲ್ಲಿ ಲಾಗಿನ್ ಆಗೋದ್ರ ಮುಖಾಂತರ ಸ್ಕ್ಯಾನ್ಡ್ ಕಾಪೀಸನ್ನು ಪಡ್ಕೊಳ್ಬೋದಾಗಿದೆ. ಏನು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿ. ಇದಕ್ಕೆ ಇವತ್ತಿನಿಂದ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಕಾಶ ಕಲ್ಪಿಸಿಕೊಡಲಾಗಿದೆ. ಉತ್ತರ ಪತ್ರಿಕೆಗಳ ಸ್ಕ್ಯಾನ್ಡ್ ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಳ್ಳೋದು ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ. ಮರು ಮೌಲ್ಯಮಾಪನಕ್ಕೆ ಹಾಗೂ ಮರು ಎಣಿಕೆಗೆ ಅರ್ಜಿ ಸಲ್ಲಿಸಲು ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ರಿವ್ಯಾಲ್ಯೂಯೇಷನ್ ಮತ್ತು ರೀಟೋಟಲಿಂಗಿಗೆ ಅರ್ಜಿಗಳನ್ನ ಸಲ್ಲಿಸ್ಬೋದಾಗಿದೆ. ಸ್ಕ್ಯಾನ್ಡ್ ಪ್ರತಿ ಶುಲ್ಕ ಮತ್ತು ಮೌಲ್ಯ ಮರು ಮೌಲ್ಯಮಾಪನಕ್ಕೆ ಶುಲ್ಕವನ್ನು ಕೂಡ ನಾವು ಕೊಟ್ಟಿದ್ದೀವಿ. ಉತ್ತರ ಪತ್ರಿಕೆಯ ಮೌಲ್ಯಮಾಪನಕ್ಕೆ ಈಗ ಏನು ಯಾವುದೇ ಅಭ್ಯರ್ಥಿಗಳು ಸೆಕೆಂಡ್ ಎಕ್ಸಾಮಿನೇಷನ್ಗೆ ಕೂಡ ಇಮಿಡಿಯೇಟ್ಲಿ ಎನ್ರೋಲ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಮರು ಮರು ಮೌಲ್ಯಮಾಪನದ ಫಲಿತಾಂಶ ಬರೋದಕ್ಕೆ ಕಾಯಬೇಕಾಗಿಲ್ಲ. ಮತ್ತು ಈಗ ಮರು ಮೌಲ್ಯಮಾಪನಕ್ಕೆ ಯಾವ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾರೆ, ಅದರಲ್ಲಿ ಮರು ಮೌಲ್ಯಮಾಪನದಲ್ಲಿ ಏನು ಅಂಕ ಬರುತ್ತೆ ಅದೇ ಫೈನಲ್ ಅಂಕ ಆಗಿರುತ್ತೆ. ಸೊ ಎಕ್ಸಾಮಿನೇಷನ್ ಒನ್ಗೆ ಮರು ಮೌಲ್ಯಮಾಪನ ಸಮಿತಿ ಏನಿದೆ, ಅದು ಯಾವ ಅಂಕಗಳನ್ನ ನೀಡಿ ತೀರ್ಮಾನ ಮಾಡ್ತಾರೋ ಅದೇ ಫೈನಲ್ ಆಗಿರುತ್ತೆ. ಅದನ್ನು ಅದರ ಮೇಲೆ ಅಪೀಲ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಮರು ಮೌಲ್ಯಮಾಪನದ ಮತ್ತು ಮರು ಎಣಿಕೆಯ ಫಲಿತಾಂಶವನ್ನು ನಮ್ಮ ಮಂಡಳಿಯ website K S E A B dot Karnataka dot G O V dot ಇನ್ನಲ್ಲಿ ನಾವು ಪ್ರಕಟಣೆ ಮಾಡ್ತೀವಿ. ಅಂಕಗಳನ್ನ ಮರು ಎಣಿಕೆ ಮಾಡೋದಕ್ಕೆ ಯಾವುದೇ ಶುಲ್ಕ ಇರೋದಿಲ್ಲ. ರಿವ್ಯಾಲ್ಯೂಯೇಷನ್ಗೆ ಮಾತ್ರ ಶುಲ್ಕ ಇರ್ತದೆ, ನಿಗದಿತ ಶುಲ್ಕ ಇರುತ್ತೆ. ಪರೀಕ್ಷೆ ಎರಡನ್ನು ಪರೀಕ್ಷೆ ಎರಡಕ್ಕೆ ನೋಂದಾಯಿಸಿಕೊಳ್ಳೋದಕ್ಕೆ ನಾವು ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಹತ್ತನೇ ತಾರೀಕಿನಿಂದ, ಅಂದರೆ ಇವತ್ತಿನಿಂದ ಹದಿನಾರನೇ ತಾರೀಕುವರೆಗೂ ಎರಡನೇ ಎಕ್ಸಾಮ್ ಎಕ್ಸಾಮಿನೇಷನ್ ಟೂಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕಲ್ಪಿಸ್ಕೊಡ್ಲಾಗಿದೆ. ಇದನ್ನು ಕಾಲೇಜ್ಗಳಲ್ಲಿ ಪ್ರಿನ್ಸಿಪಲ್ಸ್ ಅವರ ಮುಖಾಂತರ ಆದರೂ ಮಾಡ್ಬೋದು, ಅಥವಾ ನ ಆನ್ಲೈನ್ ನಮ್ಮ ಪೋರ್ಟಲ್ನಲ್ಲಿ ವಿದ್ಯಾರ್ಥಿಗಳೇ ನೇರವಾಗಿ ರಿಜಿಸ್ಟರ್ ಕೂಡ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಇನ್ನು ಈ ಎಕ್ಸಾಮಿನೇಷನ್ನು ಹದಿನೇಳನೇ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಡೆಯುತ್ತೆ. ಮತ್ತು ಈ ಎಕ್ಸಾಮಿನೇಷನ್ ರಿಸಲ್ಟ್ ಏನಿದೆ ಅದನ್ನು ಸಿ ಇ ಟಿಗೆ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಸೆಕೆಂಡ್ ಫಸ್ಟ್ ಮತ್ತು ಸೆಕೆಂಡ್ ಎಕ್ಸಾಮಿನೇಷನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾವುದು ಬರುತ್ತೆ ಅದನ್ನು first round C E T ರ್ಯಾಂಕಿಂಗಿಗೆ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಸೊ ಹದಿನಾರನೇ ತಾರೀಕುವರೆಗೂ ಇಂಪ್ರೂವ್ಮೆಂಟ್ಗಾಗಲಿ ಅಥವಾ ಯಾರ್ದು not completed ಇದೆ ಅವರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಇಷ್ಟು ನಮ್ಮ ಸಹಾಯವಾಣಿ ಕೂಡ ಇಲ್ಲಿ ನಾವು ಹೇಳಿದ್ದೀವಿ, zero eight zero two double three one double zero seven five ಮತ್ತು zero eight zero two double three one double zero seven six. So ಇಷ್ಟು ಇವತ್ತಿನ ದಿನ ಅಂಕಿ ಅಂಶಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀನಿ.